Uttar Karnataka Newsಗೆ ಸ್ವಾಗತ. ನಾನು ರಾಣಿಕೋಟೆ. ಬೆಳಗಾವಿಯ Panchamasali ಹೋರಾಟದ ವೇಳೆ ನಡೆದ lathicharge ಖಂಡಿಸಿ Kalaburagi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಬೆಳಗಾವಿಯಲ್ಲಿ Panchamasali ಟೂ ಎ ಮೀಸಲಾತಿ ಹೋರಾಟದಲ್ಲಿ ಲಾಠಿ ಪ್ರಹಾರದ ಹಿನ್ನೆಲೆ Kalaburagi ಯಲ್ಲಿ Panchamasali ಸಮಾಜದ ವತಿಯಿಂದ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಪ್ರತಿಭಟನೆ ನಡೆಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು.
ಸ್ವಾಮೀಜಿ ತುಮ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ. ಸ್ವಾಮೀಜಿ ತುಮ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ. ಒಬ್ಬ Panchamasali, ಒಬ್ಬ Panchamasali, ಹರ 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 ಹರ, ಬೇಕೇ ಬೇಕು, ಮೀಸಲಾತಿ ಬೇಕು, ಬೇಕೇ ಬೇಕು, ಮೀಸಲಾತಿ ಬೇಕು. ಹರ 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 ಹರ, ಒಬ್ಬ Panchamasali, ಕೋಟಿ Panchamasali, ಒಬ್ಬ Panchamasali, ಕೋಟಿ Panchamasali. ಸ್ವಾಮೀಜಿ ತುಮ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ. ಸ್ವಾಮೀಜಿ ತುಮ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ. ಒಬ್ಬ Panchamasali, ಕೋಟಿ Panchamasali, ಒಬ್ಬ Panchamasali, ಕೋಟಿ Panchamasali.
ದಬ್ಬಾಳಿಕೆ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ,
ದಬ್ಬಾಳಿಕೆ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ,
ಹಿಟ್ಲರ್ ನೀತಿಯನ್ನು ತೋರಿಸಿದ ಸರ್ಕಾರಕ್ಕೆ ಹಿಟ್ಲರ್ ನೀತಿಯನ್ನು ತೋರಿಸ್ತಕ್ಕಂಥ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ, ಹರ ಹರ
ರಸ್ತೆ ತಡೆದು ಪ್ರತಿಭಟನೆ ಮಾಡಿದ Panchamasali ಸಂಘಟನೆಯ ಮುಖಂಡರು ಹಾಗೂ ಕಾರ್ಯಕರ್ತರು ಸರ್ಕಾರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಲಿಂಗಾಯತ್ ವಿರೋಧಿ ಸರ್ಕಾರಕ್ಕೆ, ಲಿಂಗಾಯತ್ ವಿರೋಧಿ ಸರ್ಕಾರಕ್ಕೆ, ಲಿಂಗಾಯತ್ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಲಿಂಗಾಯತ್ ವಿರೋಧಿ ಸರ್ಕಾರಕ್ಕೆ, ಲಿಂಗಾಯತ್ ವಿರೋಧಿ ಸರ್ಕಾರಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಹರ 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 ಹರ, ಒಬ್ಬ Panchamasali, ಕೋಟಿ Panchamasali, ಒಬ್ಬ Panchamasali, ಕೋಟಿ Panchamasali. ಸ್ವಾಮೀಜಿ ತುಮ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ. ಸ್ವಾಮೀಜಿ ತುಮ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ. ಒಬ್ಬ Panchamasali, ಕೋಟಿ Panchamasali, ಒಬ್ಬ Panchamasali, ಕೋಟಿ Panchamasali.
ದಬ್ಬಾಳಿಕೆ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ,
ದಬ್ಬಾಳಿಕೆ ಸರ್ಕಾರಕ್ಕೆ.
ಏನು ಅಧಿವೇಶನ ನಡೆದಂಥ ಸಮಯದಲ್ಲಿ ಟು ಎ ಮೀಸಲಾತಿ ಸಮಿತಿ ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ದೀಕ್ಷಾ Panchamasali ಸಮಾಜದ ಎಲ್ಲ ಬಾಂಧವರು ಬಂದಿದ್ರು. ಅಂತ ಒಂದು ಸಮಯದಲ್ಲಿ ನಮ್ಮ ಹೋರಾಟ ಶಾಂತಿಯುತವಾಗಿ ನಾವು ಸರ್ಕಾರಕ್ಕೆ ಎಚ್ಚರಗೊಳಿಸ್ತಾ ಇದ್ದೀವಿ. ಅಂತ ಸಮಯದಲ್ಲಿ ನಮಗೆ ಅಲ್ಲಿನ ಮಂತ್ರಿಗಳು ಬಂದ್ರು, ನಮ್ಮ ಸ್ಟೇಜ್ ನಲ್ಲಿ ಬಂದ ಕಿಸಿಂದ ನಿಮ್ಗೆ ಸಿ ಎಂ ಅವ್ರಿಗೆ ಭೇಟಿ ಮಾಡ್ತೀವಿ ಅಂತ ಹೇಳ್ಕೊಂಡ್ ಕಿಸಿಂದ ನಮ್ಗೆ ಏನೋ ಪರ್ಮಿಷನ್ ಕೊಡಿಸಿ ಸುವರ್ಣಸೌಧ ಕರ್ಕೊಂಡು ಹೋದ್ರು ಅವರು. ನಾವು ಅವರ ಆದೇಶದಂತೆ ಸುವರ್ಣಸೌಧಕ್ಕೆ ಹೋಗಿದ್ವಿ. ಅಲ್ಲಿ ಹೋದ ನಂತರ ಬರೀ ನಾವು ಹತ್ತೇ ಜನರಿಗೆ ಒಳಗಡೆ ಬಿಡ್ತೀವಿ ಅಂತ ಹೇಳಿದ್ರು. ಸೊ ಆ ಕಾರಣದಿಂದಾಗಿ ಜನರು ಏನದಲ್ಲ, ಆ ಹತ್ತು ಜನರ ಮುಂದೆ ಹೇಳೋದು ಬೇಡ, ಇವತ್ತ ಮುಖ್ಯಮಂತ್ರಿಗಳು ಬಂದು ಎಲ್ಲರ ಜನರ ಮುಂದೆ ಒಂದು ಏನ್ ಹೇಳೋದೇ ಎಲ್ಲ ಜನರ ಮುಂದೆ ಹೇಳಿ. ಯಾಕೆ ಇದಕ್ಕೂ ಮುಂಚೆ ಮೂರ್ನಾಲ್ಕು ಬಾರಿ ಆ ಹಿಂದಿನ ಸರ್ಕಾರ ಆಗಿರ್ಬೋದು, ಈಗಿನ ಸರ್ಕಾರ ಆಗಿರ್ಬೋದು, ಒಂದ್ ರೂಮ್ ನಲ್ಲೇ ಕೂತ್ಕೊಂಡು ಈಗ ನಾಲ್ಕು ಜನರ ಮಧ್ಯೆನೆ ಏನ್ ತಿಳಿಸ್ತಾ ಇದ್ರು. ಅಂತ ಸಮಯದಲ್ಲಿ ನಮ್ಮ ಎಲ್ಲಾ ಜನರು ಏನ್ ಹೇಳಿದ್ರು, ಸಿ ಎಂ ಅವ್ರು ಬರ್ಬೇಕು, ಇಲ್ಲಿ ಹೊರಗಡೆ ಬಂದು ನಮ್ಗೆ ಏನು ಹೇಳೋದದೆ, ಏನು ನೀವು ಟೂ ಎ ಕೊಡ್ತೀರಿ ಕೊಡೋದಿಲ್ಲ ಅನ್ನೋದು ಹೊರಗಡೆ ಬಂದು ಹೇಳ್ಬೇಕು. ನಾವು ಇಲ್ಲದಿದ್ರೆ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ ನಾವೆಲ್ಲರೂ ಹೋಗಿದ್ವಿ. ಅಲ್ಲಿ ಏನಾಯ್ತು, ಸಿ ಎಂ ಅವ್ರು ಬರ್ಲಿಲ್ಲ. ಸೊ ಅವಾಗ ನಮ್ ಜನರೆಲ್ಲ ನಾವು ಕಂಟ್ರೋಲ್ ಮಾಡ್ಲಿಕ್ಕಾಗಿಲ್ಲ. ಸಿ ಎಂ ಅವರು ಬಳಿಗೆ ಹೋಗ್ಬೇಕಂತ ಎಲ್ರು ಆ ಇದು ಸುವರ್ಣಸೌಧಕ್ಕೆ ಏನೋ ಮುತ್ತಿಗೆ ಹಾಕ್ಲಕ್ ನಾವು ಹೋದಾಗ ಅಲ್ಲಿದ್ದಂತ ಕಿಡಿಗಳು ಕೆಲವೊಬ್ರು ಯಾರೋ ಗೊತ್ತಿಲ್ಲ. ಈಗ ಏನು ಸರ್ಕಾರ ಸರ್ಕಾರ ನಮ್ಗೇನು ನಮ್ಮ ಮೇಲೇನು ಅನ್ಯಾಯವಾಗಿ ಏನು ಲಾಠಿ ಪ್ರಹಾರ ಮಾಡಕ್ಕೆ ಏನು ಆದೇಶ ನೀಡಿದ್ರು, ಇದಕ್ಕೆ ನಾವು ಖಂಡಿಸ್ತೀವಿ. ಯಾಕಂದ್ರೆ ಸಾಕಷ್ಟು ಬಾರಿ ನಾವು ಶಾಂತಿಯುತವಾಗಿನೇ ನಾವು ಈ ಒಂದು ಹೋರಾಟಗಳನ್ನು ಮಾಡಿದೀವಿ ಹಂತ ಹಂತವಾಗಿ. ಎಲ್ಲೇ ಯಾವುದೇ ಅನಾಹುತ ಘಟನೆಗಳನ್ನು ನಾವು ಮಾಡಿರ್ಲಿಲ್ಲ. ಲಿಂಗಾಯತ ದೀಕ್ಷಾ Panchamasali ಸಮಾಜ ಯಾವಾಗ್ಲೂ ಶಾಂತಿಯುತರು, ಶಾಂತಿ ಪ್ರಿಯರು. ಈ ಒಂದು ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ತಾನೆ ಬಂದಿದ್ದೀವಿ. ಆದ್ರೆ ಮೊನ್ನೆಯಿಂದ ದಿವಸ ಸರ್ಕಾರ ಏನು ನಮ್ಮ ಮೇಲೆ ಆ lathicharge ಮಾಡಕ್ಕೆ ಆದೇಶ ನೀಡಿತ್ತು, ಇದು ಬಹಳ ಅನ್ಯಾಯ ಅಂತ ಹೇಳ್ತೀವಿ. ಮತ್ತೆ ನಾವು ಎಲ್ಲಿವರೆಗೆ ನಮ್ಗೆ ಟೂ ಎ ಮೀಸಲಾತಿ ಕೊಡೋದಿಲ್ಲ ಅಲ್ಲಿವರೆಗೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಟೂ ಎ ಮೀಸಲಾತಿ ತಗೊಂಡೇನೆ ನಮ್ಮ ಗುರುಗಳು ಮಠಕ್ಕೆ ಸೇರ್ತಾರೆ. ಮತ್ತೊಮ್ಮೆ ಟೂ ಎ ಮೀಸಲಾತಿ ಸಿಗುವವರೆಗೂ ನಮ್ಮ ಸ್ವಾಮೀಜಿಯವರು ಬಸವಜ ಮೃತ್ಯುಂಜಯ ಸ್ವಾಮೀಜಿಯವರು ಮಠದಲ್ಲಿ ಕೂಡಲಂತ ಅವರು ಕೂಡ ಪ್ರಮಾಣ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲೂ ನಾವು ಬಗ್ಗೋದಿಲ್ಲ. ನಮಗೆ ಟೂ ಎ ಮೀಸಲಾತಿ ತಗೊಂಡು ನಮ್ಮ ಸಮಾಜದಲ್ಲಿ ಏನು ಬಡ ಬಗ್ಗರು ಏನಿದ್ದಾರೆ, ಬಹಳಷ್ಟು ಬಡ ಮಕ್ಕಳಿದ್ದಾರೆ ನಮ್ಮಲ್ಲಿ, ಕೂಲಿಕಾರರಿದ್ದಾರೆ, ಸಣ್ಣ ರೈತರಿದ್ದಾರೆ. ಎಲ್ರಿಗೂ ಇವತ್ತಿನ ದಿವಸ ವಿದ್ಯಾಭ್ಯಾಸದಲ್ಲಾಗ್ಲಿ ಇವತ್ತು ಜಾಬ್ಸ್ಗಳಲ್ಲಿ ಬಹಳಷ್ಟು ನಾವು ತೊಂದರೆಗಳು ಅನುಭವಿಸ್ತಾ ಇದ್ದೀವಿ. ಸೊ ಅದ್ರ ಸಲುವಾಗಿ ನಮ್ಮ ಸಮಾಜದ ಇಂದಿನ ಒಂದು ಪೀಳಿಗೆಗೆ ಒಂದು ಟೂ ಎ ಮೀಸಲಾತಿ ಸಿಕ್ಕರೆ ಬಹಳಷ್ಟು ಜನ ನಮ್ಮನ್ನು ಕೂಡ ಇವತ್ತು ದಿವಸ I A S ಆಗಲಿ, I P S officers ಆಗಲಿ ಆಗ್ತಾರಂತ ಅನ್ನೋದು ಒಂದು ನಮಗೆ ನಂಬಿಕೆ ಇದೆ. ಸೊ ಇದರ ನಿಟ್ಟಿನಲ್ಲಿ ನಾವು ಸೆಂಟರ್ನಲ್ಲಿ ಒ ಬಿ ಸಿ ದಳ ತಗೋಬೇಕು. ಮತ್ತೆ ಉಳಿದಂತ ಎಲ್ಲ ನಮ್ದು ದೀಕ್ಷಾ Panchamasali ಸಮಾಜದ ಕೆಲವೊಂದು ಏನ್ ಸಮಾಜದವ್ರಿಗೆ ನಾವು ಟೂ ಎ ಕೇಳ್ತಾ ಇದ್ದೀವಿ, ತಗೊಂಡು ನಾವು ತೀರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.
ಟೂ ಡಿಯಲ್ಲಿ ಏನು ಐದು ಪ್ರತಿಶತ ಇರ್ತಕ್ಕಂಥದ್ದು ಏಳು ಪ್ರತಿಶತ ಮಾಡಿ ಈಗಾಗಲೇ ಸರ್ಕಾರ ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ಆದೇಶವನ್ನು ಜಾರಿ ಮಾಡಿತ್ತು. ಆದರೆ ಇನ್ನೂವರೆಗೂ ಕೂಡ ಏನು ಭಾರತೀಯ ಜನತಾ ಪಕ್ಷ ಮಾಡಿರ್ತಕ್ಕಂಥ ಏನು ಜಾರಿ ಮಾಡಿರ್ತಕ್ಕಂಥ ಒಂದು ಮೀಸಲಾತಿ ಇನ್ನೂವರೆಗೂ ಕೂಡ ಅದು ಜಾರಿಗೆ ಬಂದಿಲ್ಲ. ಇದನ್ನು ಕೂಡ ಖಂಡಿಸ್ತೀವಿ. ಮತ್ತು ಟು ಎ ಮೀಸಲಾತಿ ಸಿಗಬೇಕು. Panchamasali ಸಮಾಜ ಅತ್ಯಂತ ಸೌಮ್ಯತೆ ಸೌಮ್ಯತೆಯಿಂದ ಇರ್ತಕ್ಕಂಥ ಸಮಾಜ, ಕೃಷಿ ಕೃಷಿಕತೆಯನ್ನು ಅವಲಂಬಿತವಾಗಿರ್ತಕ್ಕಂಥ ಸಮಾಜ, ಅತ್ಯಂತ ಕಡು ಬಡವರು ಕೂಡ ಈ ಸಮಾಜದಲ್ಲಿ ಇದ್ದಾರೆ ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅನೇಕ ಬಾರಿ ಹೋರಾಟಗಳು ಮಾಡಿದ್ದಾರೆ. ಇವತ್ತು ಯಾವತ್ತೂ ಈ ಸಮಾಜದ ಮೇಲೆ ಇಂಥ ಒಂದು ಹಲ್ಲೆಯನ್ನು ಆಗಿರಲಿಲ್ಲ. ಆದರೆ ತುರಂತ ಮೊನ್ನೆ ಏನು ಹಲ್ಲೆ ಮಾಡಿದ್ದಾರೆ. ಆ ಸರ್ಕಾರಕ್ಕೆ ನಾವು ಸರ್ಕಾರದ ಕ್ರಮವನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ತಕ್ಷಣ ಟು ಎ ಮೀಸಲಾತಿ ನೀಡಬೇಕು ಅಂತೇಳಿ ನಾನು ಸಮಾಜದ ಪರವಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಮತ್ತು ನ್ಯಾಯ ನ್ಯಾಯಯುತವಾಗಿರ್ತಕ್ಕಂಥ ತನಿಖೆ ಮಾಡಿ ಈ ಒಂದು ಹಲ್ಲೆಗೆ ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ.